ಎಸ್, ದರ್ಶನ್ ಇವತ್ತು ಹಾಜರಾಗ್ತಾರೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ಹೀಗಾಗಿ ಅನೇಕ ಜನ ಕೋರ್ಟ್ನ ಸುತ್ತಮುತ್ತ ಕೂಡ ಕಿಕ್ಕೆರೆದು ನಿಂತಿದ್ದಾರೆ. ದರ್ಶನ್ ನೋಡಬೇಕು, pavithra Gowda ನೋಡಬೇಕು ಅಂತ ಹೇಳಿ. ಪವಿತ್ರ ಗೌಡಳಿಗಿಂತಲೂ ಜಾಸ್ತಿಯಾಗಿ ದರ್ಶನ್ ನೋಡಬೇಕು ಅಂತ ಹೇಳಿ. ಯಾಕಂದ್ರೆ ದರ್ಶನ್ ಒಬ್ಬ ಸ್ಟಾರ್ ನಟ, ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತ ನಟ. ಹೀಗಾಗಿ ಆತನನ್ನ ಯಾವ ಸಂದರ್ಭದಲ್ಲಾದ್ರೂ ಸರಿ, ಇಂಥ ಸಂದರ್ಭ ಇಂಥ ಸನ್ನಿವೇಶ ಅಂತಲ್ಲ. ನೋಡಿ, ಇದು ಸಿ ಸಿ ಎಚ್ ಕೋರ್ಟ್, ಆರು ಫ್ಲೋರ್ಗಳಿರುವಂಥ ಕೋರ್ಟ್ ಇದು, ಆರು ಮಹಡಿಗಳಿರುವಂಥ ಕೋರ್ಟ್. ಪ್ರತಿಯೊಂದು ಮಹಡಿಯಲ್ಲೂ ಕೂಡ ನೋಡಿ ನೀವು, ಪ್ರತಿಯೊಂದು ಮಹಡಿ ಕೆಳಭಾಗದಲ್ಲೂ ಕೂಡ ನೋಡಿ ನೀವು, ಯಾವ ಕಡೆ ನೋಡಿದ್ರು ಕೂಡ ಜನ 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 ಜನಜಂಗುಳಿ. ಅನೇಕ ಜನ ದರ್ಶನನ್ನ ನೋಡಬೇಕು ಅಂತ ಹೇಳಿ ಬಂದಿದ್ದಾರೆ. ಅಭಿಮಾನಿಗಳು ಇದ್ದಾರೆ, ಕುತೂಹಲ ಕುತೂಹಲದಿಂದ ನೋಡುವಂಥವ್ರು ಇದ್ದಾರೆ. ದರ್ಶನ್ ಈ ಸಂದರ್ಭದಲ್ಲಿ ಹೆಂಗೆ ರಿಯಾಕ್ಟ್ ಮಾಡಬಹುದು, ದರ್ಶನ್ ಈ ಸಂದರ್ಭದಲ್ಲಿ ಹೆಂಗಿದ್ದಾರೆ, ನೋಡ್ಲಿಕ್ಕೆ ಹೆಂಗಿದ್ದಾರೆ, ಅವರ ಮುಖಚರ್ಯೆ ಹೆಂಗಿದೆ, ಅವರ ಫೀಲಿಂಗ್ಸ್ ಹೆಂಗಿದೆ, ಅಂದ್ರೆ ಅವರ ಮುಖಭಾವ ಹೆಂಗಿದೆ, ಈ ಸಂದರ್ಭದಲ್ಲಿ ಅವರು ಹೇಗೆ ನಡೆದುಕೊಳ್ತಾರೆ, ಅವರ ಬಿಹೇವಿಯರ್ ಏನು. ಯಾಕಂತ ಹೇಳಿದ್ರೆ ಒಬ್ಬ ಹೀರೋ ಅಂದ್ರೆ ಪ್ರತಿಯೊಂದು ಹಾವಭಾವಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಜನ ಗಮನಿಸ್ತಾರೆ. ಅದು ಒಳ್ಳೇದಾದ್ರೂ ಸರಿ, ಕೆಟ್ಟದಾದ್ರೂ ಸರಿ. ದರ್ಶನ್ನ ನೋಡ್ಲಿಕ್ಕೆ ಅಂತ ಹೇಳಿ ಸಿ ಸಿ ಎಚ್ ಕೋರ್ಟ್ನಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಜಮಾವಣೆಗೊಂಡಿದ್ದಾರೆ. ಪ್ರತಿ ಫ್ಲೋರ್ನಲ್ಲೂ ಕೂಡ ನೋಡಿ, ಅಲ್ಲಿ ಕೆಲವಷ್ಟು ಜನ ಹೇಳ್ತಾ ಇದ್ರು, ದರ್ಶನ್ ಈಗ ಇವತ್ತು ಹಾಜರಾಗಿದ್ದಾರಲ್ಲ, ಯಾವ ಲಿಫ್ಟ್ಗಳು ವರ್ಕೌಟ್ ಆಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ, ಯಾವ ಲಿಫ್ಟ್ಗಳು ಕೂಡ ವರ್ಕ್ ಆಗ್ತಿಲ್ಲ. ಹೋಗ್ಬೇಕು ಅಂತ ಹೇಳಿದ್ರೆ ಆರಾರು ಫ್ಲೋರ್ಗಳನ್ನ, ಆರು ಫ್ಲೋರ್ಗಳನ್ನ, ಆರು ಮಹಡಿಯನ್ನ ಹತ್ತಿಕೊಂಡೇ ಹೋಗಬೇಕಾದಂಥ ಸ್ಥಿತಿ ಇತ್ತು ಇವತ್ತು. ಸೊ ಅಂಥ ರೀತಿಯ ವಾತಾವರಣ ಇವತ್ತು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಕಂಡುಬಂತು. ಜನವೋ ಜನ, ಯಾಕಂತ ಹೇಳಿದ್ರೆ ಒಟ್ಟಿಗೆ ಹದಿನೇಳು ಆರೋಪಿಗಳನ್ನ ನ್ಯಾಯಾಧೀಶರ ಮುಂದೆ ಖುದ್ದಾಗಿ, ಅಂದರೆ ಫಿಸಿಕಲ್ಲಿ ಹಾಜರುಪಡಿಸುವಂಥ ಸಂದರ್ಭ, ಸನ್ನಿವೇಶ ಇವತ್ತು. ದರ್ಶನ್ ಮಾಸ್ಕ್ ಹಾಕಿಕೊಂಡೇ ಕೋರ್ಟ್ಗೆ ಆಗಮಿಸಿದ್ರು. ಪೊಲೀಸ್ ವಾಹನದಲ್ಲಿ ಕುಳಿತುಕೊಂಡಾಗ ಅವರು ಮಾಸ್ಕ್ ಧರಿಸಿದ್ರು, ಆ ನಂತರದಲ್ಲಿ ಮಾಸ್ಕನ್ನು ತೆಗೆದಿದ್ರು. ಈಗ ದರ್ಶನ್ ಅಲ್ಲೇ ಇದ್ದಾರೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ದರ್ಶನ್ ಚರ್ಚೆ ಮಾಡ್ತಾ ಇದ್ದಾರೆ ಅವರ ವಕೀಲರೊಂದಿಗೆ ಮುಂಬರುವ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ ಇಟ್ಲಿವರೆಗೂ ಕೂಡ, ಈ ಕ್ಷಣಕ್ಕೂ ಕೂಡ ದರ್ಶನ್ ವಿಚಾರಣಾಧೀನ ಕೈದಿ, ಒಬ್ಬ ಆರೋಪಿ ಅಷ್ಟೇ. ಈಗ ಇನ್ನು ಮುಂದೆ ಹತ್ತನೇ ತಾರೀಕಿನ ನಂತರದಲ್ಲಿ ದರ್ಶನ್ ದೋಷಿನ ನಿರ್ದೋಷಿನ ಅಂತ ಪ್ರಮುಖವಾಗಿ ನಿರ್ಧಾರ ಆಗಬೇಕು ಅಂತ ಹೇಳಿದ್ರೆ ಆರ್ಗ್ಯುಮೆಂಟ್ಸ್ಗಳು ನಡಿಬೇಕಾಗತ್ತೆ, ವಾದ ಮತ್ತು ಪ್ರತಿವಾದಗಳು ನಡಿಬೇಕಾಗತ್ತೆ. ವಾದ ಮತ್ತು ಪ್ರತಿವಾದ, ಅದಕ್ಕೆ ಟ್ರಯಲ್ಸ್ ಅಂತ ಕೂಡ ಕರೀತಾರೆ. ವಾದ ಮತ್ತು ಪ್ರತಿವಾದ ಹೇಗಿರುತ್ತೆ ಅನ್ನೋದರ ಆಧಾರದ ಮೇಲೆ ತೀರ್ಪು ನಿರ್ಧರಿತವಾಗುತ್ತೆ. ದರ್ಶನ್ ಇಲ್ಲಿ ದೋಷಿನ, ಆತ ಕೊಲೆಗಾರನ ಅಲ್ವಾ, ಆತನ ಮೇಲೆ ಆರೋಪ ಇರುವಂಥದ್ದು ನಿಜಾನ ಇಲ್ವಾ ಅನ್ನೋದನ್ನು ಸಾಬೀತುಪಡಿಸಲಿಕ್ಕೆ ಸರ್ಕಾರಿ ವಕೀಲರು ತಮ್ಮದೇ ಆದ ರೀತಿಯಲ್ಲಿ ವಾದವನ್ನು ಮಂಡಿಸ್ತಾರೆ. ಯಾಕಂತ ಹೇಳಿದ್ರೆ ಪೊಲೀಸರು ಈಗಾಗಲೇ ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ ಕೇವಲ ಸಾಕ್ಷಿಗಳ ಹೇಳಿಕೆಗಳನ್ನು ಆಧರಿಸಿ ಚಾರ್ಜ್ ಶೀಟ್ ಅನ್ನ ತಯಾರು ಮಾಡಿಲ್ಲ. ಸಾಂದರ್ಭಿಕ ಸಾಕ್ಷಿಗಳಿದ್ದಾವೆ, ತಾಂತ್ರಿಕ ಸಾಕ್ಷಿಗಳಿದ್ದಾವೆ, ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಅಂತ ನಾವೇನು ಕರಿತೀವಿ ಅಂಥ ಸಾಕ್ಷಿಗಳಿದ್ದಾವೆ, ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ. ಆಮೇಲೆ ಡಿಜಿಟಲಿ ಏನೆಲ್ಲ ಡಿಜಿಟಲ್ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೋ ಅಂಥ ಡಿಜಿಟಲ್ ಎವಿಡೆನ್ಸ್ಗಳು ಕೂಡ ಇದ್ದಾವೆ. ಹೀಗೆ ಜೊತೆಗೆ ಮೊಬೈಲ್ ಲೊಕೇಶನ್ನ, ಮೊಬೈಲ್ ಟವರ್ ಲೊಕೇಶನನ್ನು ಒಳಗೊಂಡಂಥ, ಜೊತೆಗೆ ಕಂಪ್ಲೀಟ್ ಆಗಿ ಸಿ ಡಿ ಆರ್ ಅನಲೈಸಿಸ್ ಮಾಡಿರುವಂಥ ರಿಪೋರ್ಟ್ಗಳ ಅಡಕವಾಗಿ ಚಾರ್ಜ್ ಶೀಟ್ ಇದೆ. ಒಂದು ಇಲ್ಲಿ ಎರಡು ಎರಡು ರೀತಿ ಗಮನ ಸ ಸೆಳೀಬೇಕಾಗತ್ತೆ, ಎರಡು ರೀತಿ ಗಮನವನ್ನು ಹರಿಸಬೇಕಾಗತ್ತೆ. ಒಂದು ಕೊಲೆ, ಮತ್ತೊಂದು ಕಡೆ ಮತ್ತೊಂದು ಕಡೆ ಕೊಲೆಯ ನಂತರದಲ್ಲಿ ಸಾಕ್ಷಿನಾಶದ ಬಹಳ ದೊಡ್ಡ ಷಡ್ಯಂತ್ರ. ಈ ಎರಡು ದೃಷ್ಟಿಯಲ್ಲಿಯೂ ಕೂಡ ದರ್ಶನ್ಗೆ ಈಗ ಟ್ರಯಲ್ ಆರಂಭ ಆಗುತ್ತೆ. ಆರಂಭ ಆದ ನಂತರದಲ್ಲಿ ವಾದ ಪ್ರತಿವಾದ ಹೇಗಿರುತ್ತೆ ಅಂತ ನೋಡಬೇಕಾಗಿದೆ.